Hi friends, welcome back to our YouTube channel. ನಾನು ನಿಮ್ಮ Rashmi Sweety. One day trip ಥರ ನಮ್ಮ ಅಜ್ಜಿ ಮನೆ ಮನೆ ದೇವ್ರಿಗೆ ಹೋಗಿದ್ವಿ. ಇದು ಹೊರಡೋಕ್ಕೆ ಮುಂಚೆ ತೊಗೊಂಡಿದ್ದು ಪಿಕ್. ಇದೆಲ್ಲ ನನ್ನ ಕಸಿನ್ ಸಿಸ್ಟರ್ಸು. ಇದು ಬರೋದು ತುಮಕೂರು ಹತ್ರ ಸಿದ್ಧಗಂಗೆ ಮಠದ ಹತ್ರ ಅಜ್ಮಾರಮ್ಮ ಅಂತ temple. ಈ temple ಹತ್ರ ಅಜ್ಮಾರಮ್ಮ ಮತ್ತು ನನ್ನ ಶಿವನ ದೇವಸ್ಥಾನ ಇದೆ. ಇದು ನನ್ನ ತಂಗಿ ಹಾಯ್ ಮಾಡ್ತಿದ್ದಾಳೆ. ಇದು ನಮ್ಮ ಅಣ್ಣ. ನಮ್ಮ ಅಜ್ಜಿ ಫ್ಯಾಮಿಲೀಸ್ ಎಲ್ಲ ಬಂದಿದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಇಲ್ಲಿ. ಫಸ್ಟು ನಾವು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನೋಡಿ, ಇದು ಶಿವನ ದೇವಸ್ಥಾನ, ರಾಮಲಿಂಗೇಶ್ವರ ಅಂತ. ಇದು ಮುಗಿಸ್ಕೊಂಡು ನಾವು ಅಜ್ಮಾರಮ್ಮಗೆ ಹೋಗಿದ್ವಿ. ಮೂರು ಗಂಟೆ ಮೇಲೆ ಪೂಜೆ ಆಗೋದು. ಎಲ್ಲ ಪ್ರಸಾದಗಳು, ಹಣ್ಣುಗಳು ಯಾರು ತಂದಿರ್ತಾವೆಲ್ಲ ಕೊಟ್ಟು ಪ್ರಸಾದ ಮಾಡಿ ಮೂರು ಗಂಟೆ ಮೇಲೆ ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಇದು ಪ್ಲೇಸ್. ಸುತ್ತಲೂ ಫುಲ್ಲು ಮಾವಿನ ತೋಪೆ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಶಿವನ ದೇವಸ್ಥಾನದಲ್ಲಿ ಸ್ವಲ್ಪ ಎಲ್ಲ ಫೋಟೋಗಳು ತೊಗೊಂಡ್ವಿ. ಇದು ನಮ್ಮ ಮಾವನ ಮಗಳು, ಇದು ನಮ್ಮ ಅಜ್ಜಿ. ಎಲ್ಲರೂ ಕುತ್ಕೊಂಡು ಸ್ವಲ್ಪ ಫೋಟೋಗಳೆಲ್ಲ ತೊಗೊಂಡು ತುಂಬ ಚೆನ್ನಾಗಿತ್ತು ವೆದರು, ತುಂಬ ಹಾಗೆ ಬಿಸಿಲು ಇತ್ತು ಸಹ. ಫೋಟೋ ಎಲ್ಲ ತೊಗೊಳ್ತಾ ಇದ್ವಿ, ಪ್ರತಿಯೊಬ್ಬರು ಒಂದೊಂದು ಹಂಗೆ ಫೋಟೋ ತೊಗೋತಾ ಇದ್ವಿ. ಇದು ನಮ್ಮ ಅಜ್ಜಿ ಹೇಳಿದ್ವಲ್ಲ, ಅದು ನಮ್ಮ ಅಜ್ಜಿ ಮನೆ ಹತ್ರ ಇರೋ ಮೇಸ್ತ್ರಿ ಆಂಟಿ ಅಂತ. ತುಂಬ ಚೆನ್ನಾಗಿದೆ ಪ್ಲೇಸು. ಎಲ್ಲರೂ ಹಾಗೆ ಸ್ವಲ್ಪ ಗಾಳಿ ವಾತಾವರಣ ತೊಗೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿ ನನ್ನ ಅಣ್ಣನ ಮಗಳು ಮಾತ್ರ ತುಂಬ ಚೆನ್ನಾಗಿ ಆಟ ಆಡಿದ್ಲು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ಲು, ನೋಡ್ತಾಯಿದ್ದೆ.
ಬ್ಯೂಟಿ.
ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ಅದು ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿಂದ ವಾಕ್ ಮಾಡ್ಕೊಂಡು ನನಗೆ ವಿಡಿಯೋ ಮಾಡಿಕೊಂಡೆ. ವಾಕ್ ಮಾಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿದೆ ಅಲ್ಲೂ. ತುಂಬ ಸುತ್ತಲೂ ಬರೀ ಮಾವಿನ ತೋಪೆ ಇರೋದು. ನಿಮಗೆ ತೋರಿಸ್ತೀನಿ ನೋಡಿ. ಇದು ನಾನು ನನ್ನ ತಂಗಿ ಹಾಗೆ ಹೇಳ್ದೆ, ನನ್ನ ತಂಗಿ ಇವಳು ನೋಡಿ. ಸುತ್ತಲೂ ತುಂಬ ಮಾವಿನ ಮರನೇ ಇರೋದು, ಮಾವಿನ ಮರದ ಮಧ್ಯೆನೇ ಇರೋದು ದೇವಸ್ಥಾನ. ಈ ದೇವಸ್ಥಾನದ ಒಕ್ಲರೆಲ್ಲ ಪ್ರತಿಯೊಬ್ಬರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ವರ್ಷಕ್ಕೊಂದೇ ಸಲ ಇಲ್ಲಿ ಪೂಜೆ ಮಾಡೋದು. ಹಾಗೆ ವಾಕ್ ಮಾಡ್ಕೊಂಡು ಹೋದ್ವಿ. ತುಂಬ ಗಾಳಿ ವಾತಾವರಣ ಚೆನ್ನಾಗಿತ್ತು. ಹಾಗೆ ನಮ್ಮ ಅಜ್ಜಿ, ಆಂಟಿ, ನಮ್ಮಿಬ್ಬರು ಆಂಟಿದಿರು, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ತಾತ ಸಹ ನಡ್ಕೊಂಬರ್ತಾ ಇದ್ದಾರೆ. ನಮ್ಮ ಅಣ್ಣನ ಮಗಳು ಫೋಟೋ ಅಂದರೆ ಸಾಕು, ತುಂಬ ಇಷ್ಟ ಅವಳಿಗೆ. ಕತ್ತು ಸಾಂಗ್ ಹೇಳ್ತಾ ಇದ್ದೆ ನಾನು, ಅದಕ್ಕೆ ಅವಳು ತಲೆ ಅಲ್ಲಾಡಿಸ್ತಾ ಇದ್ಲು. ಸಾಂಗ್ ಯಾವುದು ಅಂತ ಹಾಕ್ತೀನಿ ನೋಡಿ. ಅಂದರೆ ಯಾವ ಥರ ಹಣ್ಣು ಅಂದರೆ ಎಲ್ಲ ವೆರೈಟಿ ಹಣ್ಣುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ರಸಾಯನ ಥರ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದೇ ದೇವಸ್ಥಾನ ಅಜ್ಮಾರಮ್ಮನ ದೇವಸ್ಥಾನ ಅಂತ ತುಂಬ ಜನ ಆ ಒಕ್ಲವರೆಲ್ಲ ಬಂದು ಅಲ್ಲಿ ಪೂಜೆ ಮಾಡಿಸ್ತಾರೆ. ನಾವು ಅಲ್ಲಿ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಇಲ್ಲಿ ಆಗಲೇ ಪೂಜೆ ಮಾಡೋಕ್ಕೆ ಟೈ ತಯಾರು ಮಾಡ್ತಾಯಿದ್ರು. ಹಾಗೆ ಎಲ್ಲ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹಣ್ಣು ಕಾಯಿ ಎಲ್ಲ ತೊಗೊಳಕ್ಕೆ ಹೋದ್ವಿ ನಾವು.
ಹಣ್ಣು ಕಾಯೆಲ್ಲ ತೊಗೊಂಡು ಪೂಜೆಗೆ ಹೋದ್ವಿ. ನಮ್ಮ ಅಣ್ಣನ ಹೆಂಡ್ತಿ ಏನೋ ಹರಕೆ ಮಾಡ್ಕೊಂಡಿದ್ದು ಅಂತ ಬೆಲ್ಲದ ದೀಪ ದೀಪ ಮಾಡಿ ಆರತಿ ಮಾಡಿದರು. ತೊಗೊಂಡು ಹೋಗ್ತಾಯಿದ್ವಿ ನೋಡಿ. ಪೂಜೆ ಮಾಡಿ ಎಲ್ಲ ಮಂಗಳಾರತಿ ಕೊಡ್ತಾಯಿದ್ದಾರೆ, ಮಂಗಳಾರತಿ ತೊಗೋತಾ ಇದ್ದಾರೆ ಎಲ್ಲರೂ. ಮಂಗಳಾರತಿ ತೊಗೊಂಡ್ಮೇಲೆ ಎಲ್ಲರಿಗೂ ಪ್ರಸಾದ ವಿನಿಮಯ ಮಾಡ್ತಾರೆ. ತುಂಬ ಆ ಒಕ್ಲು ತುಂಬ ಜನ ಬರ್ತಾರೆ ಇಲ್ಲಿ. ನಾವು ವರ್ಷಕ್ಕೊಂದ್ಸರಿ ಹೋಗ್ತೀವಿ. ನಮ್ಮ ಅಜ್ಜಿ ಜೊತೆ ಇದೆ ಒಂಥರ trip ಥರ ಹೋಗ್ತೀವಿ ನಾವೆಲ್ಲ ಕಸಿನ್ ಸಿಸ್ಟರ್ಸ್ ಎಲ್ಲ ಹೋಗ್ತೀವಿ. ತುಂಬ ಚೆನ್ನಾಗಿರುತ್ತೆ. ವಾ ವರ್ಷಕ್ಕೊಂದ್ಸಲ ಎಲ್ಲ ಕಸಿನ್ ಸಿಸ್ಟರ್ಸ್ ಸೇರಿಕೊಂಡು ಒಂದು trip ಥರ ಹೋಗಿ ಬರ್ತೀವಿ. ಶಿವನ ದೇವಸ್ಥಾನ ಅಂದಲ್ಲ, ಇದು ಶಿವನ ದೇವಸ್ಥಾನದ ಫೋಟೋ ಹಾಕಿದ್ದೀನಿ. ಇದು ಹಜಮಾರಮ್ಮ. ಲಾಸ್ಟಲ್ಲಿ ವೀಡಿಯೋ ಹಾಕ್ತೀನೆಲ್ಲ ಹಾಕಿದ್ದೀನಿ. ಇದು ನಮ್ಮ ಅಮ್ಮನ ತಂಗಿ, ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ ಇವ್ರಿಗೆ. ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ನಾನು ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತೀವಿ.
ಆಡಾಡು. ಬರುವಾಗ ಬರುವಾಗ ಬರುವಾಗ.
ಎಲ್ಲ ಬರ್ತದೆ ಯೂಟ್ಯೂಬ್ ಯೂಟ್ಯೂಬ್.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ನ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಏನೇ ಹೊಸದು ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you so much. Bye. Have a nice day.